ಬೆಳಗಾವಿಯ ಪ್ರೆಸ್ ಮೀಟ್ ಅನ್ನು ಮುಗಿಸಿಕೊಂಡು ಈಗ ತಾನೇ ಹುಕ್ಕೇರಿಗೆ ಆಗಮಿಸಿದ್ದಾರೆ. ಹುಕ್ಕೇರಿಗೆ ಆಗಮಿಸಿದಂಥ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಡಾಕ್ಟರ್ BR Ambedkar ಅವರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಇವತ್ತು ಪ್ರತಿ ಜಿಲ್ಲೆಯಲ್ಲಿ ಪ್ರವಾಸವನ್ನು ಕೈಗೊಂಡು ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡುತ್ತಾ ಇವತ್ತು ಹುಕ್ಕೇರಿಗೆ ಆಗಮಿಸಿದ್ದಾರೆ. ಹುಕ್ಕೇರಿಗೆ ಆಗಮಿಸಿದಂಥ ಶ್ರೀ ಎಲ್ಲ ಸಂಘಟನೆಯ ಎಲ್ಲ ಸದಸ್ಯ ಹೆಸರು ನಡೆಯೋದ್ರಿಂದ ಎಲ್ಲ ಜಿಲ್ಲೆಯ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರುಗಳನ್ನು ಈ ಹುಕ್ಕೇರಿ ವತಿಯಿಂದ ನಾವು ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ನನ್ನೆಲ್ಲ ಪತ್ರಿಕಾ ಮಿತ್ರರನ್ನು ಸಹಿತ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ಜಿಲ್ಲೆಯ ದಲಿತ ಮುಖಂಡರುಗಳಾದಂಥ ಮಯೂರಣ್ಣ ತಳವಾರವರೇ, ಮಲ್ಲೇಶ್ ಚೌಲೆ ಅವರೇ, ಜಗದಣ್ಣ ಕಾಂಬ್ಳೆ ಅವರೇ, ವಕೀಲ್ ಸಾಹೇಬ್ರೆ, ಮಾಧವ್ ತಳವಾರ್ ಅವರೇ, ದುರ್ಗೇಶ್ ಮೇತ್ರಿ ಅವರೇ ಹಾಗೂ ನನ್ನ ತಾಲೂಕಿನ ಸಂಘಟನೆಯ ಲೀಡರುಗಳೇ, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ತಮ್ಮೆಲ್ಲರನ್ನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಿ.
ಆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುವುದ ಒಂದು ಕಾರಣ, ಪ್ರಬಲವಾದ ಕಾರಣ, ಕಳೆದ 10 ವರ್ಷಗಳಲ್ಲಿ BJP NDA ಗ್ರೂಪಿಗೆ ಸೇರಿದಂತಹ ನರೇಂದ್ರ ಮೋದಿಯವರ ಸರ್ಕಾರ ಕೋಮುವಾದ, ಜಾತಿವಾದವನ್ನು ಬೆಳೆಸಿ ಈ ದೇಶದಲ್ಲಿ ನರೇಂದ್ರ ಮೋದಿಯವರ ಒಂದು ಭಾಷಣಕ್ಕೆ ಮಾರು ಹೋಗಿ ಜನ ಏನು ಓಟ್ ಹಾಕಿದ್ರು ಅವರಿಗೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪ್ರಜಾವಾಣಿಯಲ್ಲಿ ಒಂದು ಚೊಂಬನ್ನು ಇಟ್ಟು ಕರ್ನಾಟಕಕ್ಕೆ ಚೊಂಬು ಕೊಟ್ಟ ಪ್ರಧಾನಿ ಅಂತ ಏನು ಹೇಳ್ತಾರೆ, ಆ ಮಾತಿಗೆ ತಕ್ಕ ಹಾಗೆ ಕರ್ನಾಟಕಕ್ಕೆ ಚೊಂಬನ್ನು ಕೊಟ್ಟಂತಹ ಪ್ರಧಾನಿ ಎಲ್ಲ ಸುಳ್ಳು ಭರವಸೆಗಳನ್ನು ಕೊಟ್ಟು ಇಡೀ ಭಾರತ ದೇಶದ 140 ಕೋಟಿ ಜನರನ್ನ ಮರಳು ಮಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಅಗಲಿ ಬಾರ್ ಮೋದಿ ಪ್ರಧಾನಿ, ತೀಸರಿ ಬಾರ್ ಮೋದಿ ಪ್ರಧಾನಿ, is bar 400 MP ಐಸೆ ಜೋ ನಾರಾ ಲಗಾ ರಹಾ ಹೈ. ನಾವು ಇಲ್ಲಿ ವಿನಂತಿ ಮಾಡ್ತೀವಿ, ಮೋದಿಯವರ ಈ ಸುಳ್ಳು ಭರವಸೆಗಳೆಲ್ಲವೂ ಕೂಡ ಇವತ್ತು ಭಾರತದ ಅಧೋಗತಿಗೆ ಕಾರಣ ಆಗಿದ್ದಾವೆ. ಉದಾಹರಣೆಗೆ, ವಿದೇಶದಲ್ಲಿರುವಂಥ ಕಪ್ಪು ಹಣವನ್ನು ನಾನು ತಂದು ಒಂದೊಂದು ಭಾರತೀಯ ಪ್ರಜೆಯ ಅಕೌಂಟಿಗೆ 15 ಲಕ್ಷ ರೂಪಾಯಿಯನ್ನ ಜಮಾ ಮಾಡ್ತೀನಿ ಅಂತ ಹೇಳಿ 10 ವರ್ಷ ಆಯಿತು, ಸುಳ್ಳಾಗಿದೆ. ಎರಡನೇದು, ಭಾರತದಲ್ಲಿ ನಿರುದ್ಯೋಗ ಹೆಚ್ಚುತ್ತಾ ಇದೆ, ವಿದ್ಯಾವಂತರ ಸಂಖ್ಯೆ ಏರಿಕೆ ಆಗ್ತಾ ಇದೆ.
ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡೋದಕ್ಕೆ ನಾನು ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ಅದರಲ್ಲಿ ಅವರು ವಿಫಲರಾಗಿದ್ದಾರೆ. ಅವರಿಗೆ ಇಚ್ಛಾಶಕ್ತಿಯೇ ಇಲ್ಲ ಉದ್ಯೋಗ ಕ್ರಿಯೇಟ್ ಮಾಡುವಂಥದ್ದು. ಭಾರತದಲ್ಲಿ ಅಸಮಾನತೆ, ಜಾತಿ ಜಾತಿಯ ನಡುವೆ ಅಸಮಾನತೆ, ಆರ್ಥಿಕ ಅಸಮಾನತೆ, ಬಡವ ಶ್ರೀಮಂತ ನಡುವೆ ಅಸಮಾನತೆ, ಲಿಂಗ ಅಸಮಾನತೆ, ಗಂಡಿಗೆ ಹಕ್ಕುಗಳು ಜಾಸ್ತಿ, ಹೆಣ್ಣಿಗೆ ಹಕ್ಕುಗಳು ಇಲ್ಲ, ಇದನ್ನು ನಿವಾರಣೆ ಮಾಡ್ತೀನಿ ಅಂತ ಹೇಳಿ ಅದು ಸುಳ್ಳು ಅನ್ನೋದು ಸಾಬೀತಾಗಿದೆ. ಇವತ್ತು ವಿಶ್ವಸಂಸ್ಥೆ, ವಿಶ್ವ ಬ್ಯಾಂಕ್ ಹೇಳ್ತಾ ಇದೆ, ಭಾರತದಲ್ಲಿ ಆರ್ಥಿಕ ಅಸಮಾನತೆ, ಬಡವರು ಶ್ರೀಮಂತರ ನಡುವಿನ ವ್ಯತ್ಯಾಸ ಅಗಾಧವಾಗಿ ಬೆಳೆದಿದೆ. ಅಂತ ಒಂದು ಅಸಮಾನತೆಯ ತುತ್ತ ತುದಿಗೆ ಹೋಗಿರುವ ದೇಶ ಮೊದಲನೇ ಸ್ಥಾನದಲ್ಲಿ ಭಾರತ ಇದೆ ಅನ್ನೋದು ಇದು ಮೋದಿಯವರ 10 ವರ್ಷದ ಸಾಧನೆ. ಬಾಬಾ ಸಾಹೇಬರು ಹೇಳಿದ್ದು ಆರ್ಥಿಕ ಸಮಾನತೆಯನ್ನು ತರುವುದು ಸರ್ಕಾರದ ಕೆಲಸ. ಸಂವಿಧಾನದಲ್ಲಿ ಆರ್ಟಿಕಲ್ 38, 39ರಲ್ಲಿ ಆರ್ಥಿಕ ಸಮಾನತೆಯನ್ನು ತರಬೇಕು ಸರ್ಕಾರ ಅಂತ ಬಾಬಾ ಸಾಹೇಬರ ನಿರ್ದೇಶನ ಏನಿದೆ ಅದಕ್ಕೆ ಸಂಪೂರ್ಣ ತಿಲಾಂಜಲಿ ಇಟ್ಟು ಆರ್ಥಿಕ ಸಮಾನತೆ ತರುವುದು ಹೋಗಲಿ, ಆರ್ಥಿಕ ಅಸಮಾನತೆ ಹಿಮಾಲಯದಷ್ಟು ಎತ್ತರಕ್ಕೆ ಕಾರ್ಪೊರೇಟ್ ಬಾಡಿಗಳನ್ನು ತಗೊಂಡೋಗಿ ಪಾತಾಳಕ್ಕೆ ಬಡವರನ್ನು ತಳ್ಳಿ ಇವತ್ತು ಬಡವರು ಜೀವನ ಮಾಡೋಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಎಲ್ಲ ಅಗತ್ಯ ವಸ್ತುಗಳೇನಿದಾವೆ, ಬೇಳೆ, ಉಪ್ಪು ಎಲ್ಲರ ಬೆಲೆಗಳನ್ನು ಗಗನಕ್ಕೇರಿದವೆ, ಹಣದುಬ್ಬರ ಗಗನಕ್ಕೇರಿದೆ. ಕನಿಷ್ಠ ಕೂಲಿ ಎಷ್ಟು ಮಾಡಿದ್ದಾರೆ ಅವ್ರು ಕೊಟ್ಟಷ್ಟೇ ಆ ಕನಿಷ್ಠ ಕೂಲಿಯಲ್ಲಿ ಜೀವನ ಮಾಡೋದು ಬಡವರಿಗೆ ಕಷ್ಟ ಆಗಿದೆ. ಇವೆಲ್ಲವನ್ನ ಮೋಸವನ್ನು ಮಾಡಿದಂಥ ಮೋದಿಯವರನ್ನು ಈ ಬಾರಿ ಮತ್ತೊಮ್ಮೆ ಪ್ರಧಾನಿ ಮೋದಿ ಅನ್ನುವಂಥ ಒಂದು ಸುಳ್ಳು ಭರವಸೆ ಏನು ಕೊಡ್ತಾ ಇದ್ದಾರೆ ಅದನ್ನು ವಿಶೇಷವಾಗಿ ನಾವು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇರೋ ಉದ್ದೇಶ, ಬೆಳಗಾವಿಯನ್ನು ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಒಂದು ನ್ಯಾಯವನ್ನು ಕೊಡುವುದು ಮತದಾರರ ಕೈಯಲ್ಲಿ ಇದೆ. ಏನು ನ್ಯಾಯ ಅದು? ಸಂವಿಧಾನವನ್ನೇ ಬದಲಾಯಿಸ್ತೇವೆ ಅಂತ ಹೇಳ್ತಾ ಇರುವಂಥ BJP NDA ಗುಪ್ತ ಮಾರ್ಗಸೂಚಿ ಹೊಂದಿದೆ. ಅವರು 400 MP ಮಾಡಿ ಸಂವಿಧಾನ ಬದಲಾಯಿಸುವಂತ ಮಾತನ್ನ ಈಗ ಆಡ್ತಾ ಇರುವಾಗ ಅವರಿಗೆ ಎದುರಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಸಂವಿಧಾನವೇ ಶ್ರೇಷ್ಠ, ಭಾರತೀಯರೆಲ್ಲರಿಗೂ ಸಂವಿಧಾನವೇ ಧರ್ಮ ಅಂತ ಹೇಳ್ತಾ ಇರುವಂತಹ ಅಪರೂಪದ ಪ್ರಗತಿಪರ ರಾಜಕಾರಣಿ, ಹುಟ್ಟಿನಿಂದ ಆಕಸ್ಮಿಕವಾಗಿ ST ಜನಾಂಗದಲ್ಲಿ ಹುಟ್ಟಿರುವಂಥ ಸತೀಶ್ ಜಾರಕಿಹೊಳಿಯವರ ಮಗಳು ಪ್ರಿಯಾಂಕಾ ಜಾರಕಿಹೊಳಿಯವರು ಈ ಒಂದು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಏನು ಅಭ್ಯರ್ಥಿಯಾಗಿದ್ದಾರೆ. ಇಲ್ಲಿ ಸಂವಿಧಾನದ ಪ್ರವರ್ತಕ ಒಬ್ಬ ಕಾಂಗ್ರೆಸ್ ಪಕ್ಷದ ಮುಖಂಡ ಸತೀಶ್ ಜಾರಕಿಹೊಳಿಯವರ ಮಗಳ ಜಯ ಸಂವಿಧಾನದ ಜಯ.
ಪ್ರಿಯಾಂಕಾ ಅವರ ಜಯ ನ್ಯಾಯದ ಜಯ, ಪ್ರಿಯಾಂಕಾ ಅವರ ಜಯ ಸಮಾನತೆಯ ಜಯ, ಶಾಂತಿಯ ಜಯ, ಸಮೃದ್ಧತೆಯ ಜಯ, ಐಕ್ಯತೆಯ ಜಯ, ಬಹುತ್ವದ ಜಯ, ಪ್ರಜಾಪ್ರಭುತ್ವದ ಜಯ ಅನ್ನುವಂಥ ಸಾಂಕೇತಿಕವಾದ ಈ ಚುನಾವಣೆಯಲ್ಲಿ ನಿರ್ಣಾಯಕವಾಗಿರುವಂಥ ಮತದಾರರು ಇವತ್ತು ನಾವು ಅವರಲ್ಲಿ ಅಪೀಲ್ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಪ್ರಜಾಪ್ರಭುತ್ವ ರಕ್ಷಣೆಯನ್ನು ಮಾಡ್ತೀವಿ ಅಂತ ಏನು ಪಂಚ ನ್ಯಾಯಗಳನ್ನು ಹೇಳಿದ್ದಾರೆ. ಯುವ ನ್ಯಾಯ, ನಿರುದ್ಯೋಗಿಗಳಿಗೆ 1 ಲಕ್ಷ ಪ್ರತಿಯೊಬ್ಬರಿಗೂ ಕೊಡುವಂಥ ಒಂದು ಗ್ಯಾರಂಟಿ. ಮಹಿಳಾ ನ್ಯಾಯ, ಪ್ರತಿಯೊಂದು ಮಹಿಳೆ, ಬಡವರ ಮಹಿಳೆಗೆ 1 ಲಕ್ಷ ರೂಪಾಯಿಯನ್ನು ಕೊಡುವಂಥ ಕೇಂದ್ರದ ಕಾಂಗ್ರೆಸ್ಸಿನ ಒಂದು ಭರವಸೆ ಮ್ಯಾನಿಫೆಸ್ಟೋ. ರೈತ ನ್ಯಾಯ, ಕನಿಷ್ಠ ಬೆಂಬಲ ಬೆಲೆ, ಅವನು ಬೆಳೆದ ಬೆಳೆಗಳಿಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನಿದೆ ಆ ಕನಿಷ್ಠ ಬೆಂಬಲ ಬೆಲೆ, ಅದಕ್ಕೆ ಕಾಯ್ದೆನೇ ಇಲ್ಲ, ಕೊಡಬೇಕು ಅಂತ ಕಾಯ್ದೆ ಇಲ್ಲ. ಅದನ್ನು ಕಾಯ್ದೆಯನ್ನು ಮಾಡದೇನೆ ಮೋದಿಯವರು 1 ವರ್ಷ ರೈತರು ಧರಣಿ ಮಾಡಿ 700 ಜನ ಸತ್ತೋದ್ರು ದಿವ್ಯ ನಿರ್ಲಕ್ಷ್ಯ ತೋರಿದಂತಹ ಒಬ್ಬ ಲಜ್ಜೆಗೇಡಿ ಪ್ರಧಾನಿ ನರೇಂದ್ರ ಮೋದಿ. ಈಗ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಹೇಳ್ತಾ ಇದೆ, ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡ್ತೀವಿ ಅಂತ ಕಾಯ್ದೆನೇ ಮಾಡ್ತೀವಿ. ಈ ಕಾಯ್ದೆಯನ್ನೇ ಮಾಡೋದ್ರೆ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡೋದು ಸರ್ಕಾರದ ಕಾನೂನುಬದ್ಧ ಜವಾಬ್ದಾರಿ ಆಗ್ತದೆ. ಇಂತಹ ಭರವಸೆಯನ್ನು ಕೊಟ್ಟಿರುವಂತಹ ಕಾಂಗ್ರೆಸ್ ಶೋಷಿತ ಜಾತಿಗಳಿಗೆ ನ್ಯಾಯ ಕೊಡ್ತೀವಿ ಅಂತ ಏನೇನು ಹೇಳ್ತಾ ಇದ್ದಾರೆ. ಇದು ಅಂಬೇಡ್ಕರ್ ಅವರು ಹೇಳಿದಂಥದ್ದು. ಮೊಟ್ಟ ಮೊದಲ ಸಿದ್ಧಾಂತ ಜಾತಿಯಿಂದ ಶೋಷಣೆ ಆಗುತ್ತೆ ಅನ್ನೋ ಸಿದ್ಧಾಂತವನ್ನ ಮೊಟ್ಟ ಮೊದಲು ಭಾರತದಲ್ಲಿ ಪ್ರತಿಪಾದಿಸಿ ಲಂಡನ್ ದುಂಡು ಮೇಜಿನ ಸಭೆಯಲ್ಲಿ ಶೋಷಿತ ಜಾತಿಗಳಿಗೆ ಸಂಪತ್ತಿನಲ್ಲಿ ಸಮಪಾಲು, ವಿದ್ಯೆಯಲ್ಲಿ ಸಮಪಾಲು, ಅಧಿಕಾರದಲ್ಲಿ ಸಮಪಾಲು, ಗೌರವದಲ್ಲಿ ಸಮಪಾಲು. ಕಾಂಗ್ರೆಸ್ ಇವತ್ತು ನಾವು ಜಾತಿ ಜನಗಣತಿಯನ್ನು ಮಾಡ್ತೀವಿ ಅನ್ನೋ ಮಾತನ್ನು ಏನು ಹೇಳ್ತಾ ಇದ್ದಾರೆ. ಇದರಿಂದ ಶೋಷಿತ ಜಾತಿಗಳಿಗೆ ನ್ಯಾಯ ಸಿಗುವಂತ ಭರವಸೆ ಏನು ಅವರು ಪಂಚ ನ್ಯಾಯಗಳಲ್ಲಿ ಸೇರಿಸಿದ್ದಾರೆ. ಇದು ಅಂಬೇಡ್ಕರ್ ಅವರ ಸಿದ್ಧಾಂತಕ್ಕೆ ಸಮೀಪ ಬಂದಿದೆ. ದಲಿತ ಸಂಘಟನೆಗಳ ಹೋರಾಟದ ಒಂದು ಆಶಯಗಳಿಗೆ ಸಮೀಪವಾದಂತಹ ವಿಚಾರವನ್ನು ಕಾಂಗ್ರೆಸ್ ಮಂಡಿಸ್ತಾ ಇದೆ. ಇವೆಲ್ಲ ಹಿತದೃಷ್ಟಿಯಿಂದ, ಇವೆಲ್ಲ ಹಿನ್ನೆಲೆಯಲ್ಲಿ ನಾವು ಬಿಜೆಪಿಯನ್ನು ತಿರಸ್ಕರಿಸಿ, NDA ತಿರಸ್ಕರಿಸಿ, ಕಾಂಗ್ರೆಸ್ INDA ಅಭ್ಯರ್ಥಿಗಳನ್ನು 28 ಲೋಕಸಭಾ ಕ್ಷೇತ್ರದಲ್ಲೂ ಗೆಲ್ಲಿಸಿ, ವಿಶೇಷವಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಗತಿಪರ ರಾಜಕಾರಣಿಗಳು ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರುವಂತಹ ಸತೀಶ್ ಜಾರಕಿಹೊಳಿಯವರ ಪುತ್ರಿ, ಅವರೂ ಕೂಡ ಬುದ್ಧ ಬಸವ ಅಂಬೇಡ್ಕರ್ ತತ್ವವನ್ನೇ ಪ್ರತಿಪಾದನೆ ಮಾಡ್ತಾ ಇರುವಂತಹ ಯುವ ರಾಜಕಾರಣಿ, ಮಹಿಳಾ ರಾಜಕಾರಣಿ, ಇವರನ್ನ ಪಾರ್ಲಿಮೆಂಟ್ಗೆ ಕಳಿಸೋದ್ರ ಮೂಲಕ ಭಾರತ ದೇಶಕ್ಕೆ ಒಂದು ಸಂದೇಶವನ್ನ ಚಿಕ್ಕೋಡಿಯ ಪಾರ್ಲಿಮೆಂಟ್ ಕ್ಷೇತ್ರದ ಮತದಾರರು ಕೊಡಬಹುದು. ಏನ್ ಸಂದೇಶ? ಬುದ್ಧ ಬಸವ ಅಂಬೇಡ್ಕರ್ ಅವರ ಹೆಸರು ಹೇಳಿದವರನ್ನ ಭಾರತೀಯರು ಮೆಚ್ಚುತ್ತಾರೆ, ಆರಿಸ್ತಾರೆ, ಪಾರ್ಲಿಮೆಂಟಿಗೆ ಕಳಿಸ್ತಾರೆ. ಬುದ್ಧ ಬಸವ ಅಂಬೇಡ್ಕರ್ ಅಂತ ಹೆಸರು ಹೇಳಿದ್ರೆ ಅವರಿಗೆ ಯಾವತ್ತೂ ಗೆಲುವು ಅನ್ನುವಂಥ ಸಂದೇಶವನ್ನ ಪ್ರಿಯಾಂಕಾ ಅವರನ್ನ ಗೆಲ್ಲಿಸಿ ಪಾರ್ಲಿಮೆಂಟಿಗೆ ಕಳಿಸೋದ್ರ ಮೂಲಕ ನಾವು ಅಂಬೇಡ್ಕರ್ ಅವರ ಆಶಯಗಳನ್ನು ಎತ್ತಿ ಹಿಡಿಯುವಂಥದ್ದು, ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯುವಂಥದ್ದು ಅದು ಆಗಬೇಕು ಅಂತೇಳಿ ವಿಶೇಷವಾಗಿ ನಾವು ಇಲ್ಲಿ ಚಿಕ್ಕೋಡಿಯ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಹುಕ್ಕೇರಿಯಲ್ಲಿ ನಿಮ್ಮ ಮುಂದೆ ಬಂದಿದ್ದೀವಿ. ಇದೊಂದು ನಿರ್ಣಾಯಕ, ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತೀವಿ ಅನ್ನುವಂತಹ ಬಿಜೆಪಿ, ಪ್ರಜಾಪ್ರಭುತ್ವವನ್ನು ಉಳಿಸಿಯೇ ತೀರ್ತೀವಿ ಅನ್ನುವಂತಹ ಕಾಂಗ್ರೆಸ್, ಅಸಮಾನತೆಯನ್ನು ನಾವು ಬೆಳೆಸ್ತೀವಿ ಅನ್ನುವಂತಹ ಬಿಜೆಪಿ, ಸಮಾನತೆಯನ್ನು ತರ್ತೀವಿ ಅಂತ ಹೇಳುವಂತಹ ಕಾಂಗ್ರೆಸ್, ಬಹುತ್ವವನ್ನು ರಕ್ಷಿಸ್ತೀವಿ ಅನ್ನುವಂಥ ಕಾಂಗ್ರೆಸ್, ಏಕತ್ವ ಒಂದೇ ಧರ್ಮ ಅಂತ ಹೇಳೋದ್ರ ಮೂಲಕ ಭಾರತವನ್ನ ಸಂಪೂರ್ಣವಾಗಿ ವಿಶ್ವದಲ್ಲಿ ಪ್ರತ್ಯೇಕಗೊಳಿಸ್ತಾ ಇರುವಂತಹ ಮೋದಿಯವರು ಭಾರತವನ್ನ ಅಪಾಯಕ್ಕೆ, ಅಭಿವೃದ್ಧಿಯ ಪಾತಾಳಕ್ಕೆ ತಳ್ತಾ ಇದ್ದಾರೆ. ಯಾಕೆಂದ್ರೆ ವಿಶ್ವದಲ್ಲಿ ಹಿಂದೂ ಧರ್ಮ ಅಲ್ಲದೆ ಇರುವಂತಹ ಧರ್ಮಗಳ ರಾಷ್ಟ್ರಗಳ ಸಂಖ್ಯೆ 100ಕ್ಕೆ 99.9 ಇತರೆ ಧರ್ಮಗಳ ರಾಷ್ಟ್ರಗಳ ನಡುವೆ ನಾವು ಭಾರತೀಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅತ್ಯಂತ ವಿವೇಕಯುತವಾದ ಸಂವಿಧಾನ, ಎಲ್ಲ ಧರ್ಮದವರಿಗೂ ಸಮಪಾಲು, ವಿಶ್ವದ ಎಲ್ಲ ಧರ್ಮದವರು ನೋಡ್ತಾರೆ, ಎಲ್ಲ ಧರ್ಮದವರಿಗೂ ಸಮಪಾಲು ಕೊಡುತ್ತಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾರತದಲ್ಲಿ ನಾನು ಹುಟ್ಟಬೇಕಪ್ಪ ಇನ್ನೊಂದ್ಸರಿ ಅಂತ ಎಲ್ಲ ಧರ್ಮದವರು ಆಸೆ ಪಡುವಂತಹ ಸಂವಿಧಾನವನ್ನು ನೀಡಿದ್ದಾರೆ. ಆ ಸಂವಿಧಾನವನ್ನ ರಕ್ಷಿಸ್ತೀವಿ ಅಂತ ಏನು ಈಗ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ, ಇವತ್ತು ಸಿದ್ದರಾಮಯ್ಯ, DK Shivakumar ನೇತೃತ್ವದಲ್ಲಿ, ಸತೀಶ್ ಜಾರಕಿಹೊಳಿ ಅವರ ಬುದ್ಧ ಬಸವ ಅಂಬೇಡ್ಕರ್ ತತ್ವ ಏನು ಅವರು ಪ್ರತಿಪಾದಿಸ್ತಾ ಇದ್ದಾರೆ, ಅದರ ನೇತೃತ್ವದಲ್ಲಿ ಚುನಾವಣೆ ನಡೀತಾ ಇದೆ. ಇದು ಸತ್ಯದ ಗೆಲುವು ಅಂದ್ರೆ ಸತೀಶ್ ಜಾರಕಿಹೊಳಿಯ ಮಗಳ ಗೆಲುವು ಆಗ್ತದೆ, ನ್ಯಾಯದ ಗೆಲುವಿನ ಸಂಕೇತ ಆಗ್ತಾ ಇದೆ. ಇದು ಕೇವಲ ಒಂದು ಅಭ್ಯರ್ಥಿಯ ಗೆಲುವು ಅಲ್ಲ, ಇದರ ಜೊತೆಗೆ ಒಂದು ಪ್ರಿನ್ಸಿಪಲ್ಸ್, ಮೌಲ್ಯಗಳ ಗೆಲುವು. ಸೋಲು ಆ ಮೌಲ್ಯಗಳ, ಮಾನವೀಯತೆ ಮೌಲ್ಯಗಳ ಸೋಲಾಗ್ತದೆ ಅನ್ನೋದನ್ನ ನಾವು ದಲಿತ ಸಂಘಟನೆಯವರು ಮನಗಂಡು ಇಲ್ಲಿ ಬಂದು ನಾವು ಮಾತಾಡ್ತಾ ಇದ್ದೀವಿ ಬಂಧುಗಳೇ. ಈಗ ಪ್ರೊಫೆಸರ್ ಕೃಷ್ಣಪ್ಪನವರ ಹೆಸರನ್ನು ಹೇಳಿ ನಾನು ಪತ್ರಿಕಾಗೋಷ್ಠಿಯನ್ನು ಆರಂಭ ಮಾಡಿದೆ. ಅದರ 47, 74, 75ರ ವಾರಸುದಾರ, ಇಡೀ ರಾಜ್ಯ ಸುತ್ತಿ ಮೂಲ ಸಂಘಟನೆಯನ್ನು ಕಟ್ಟಿ ಇವತ್ತು ಇಲ್ಲಿ ಕೂಡ ಸಂಘಟನೆಯನ್ನು ಕಟ್ತಾ ಇರುವಂತಹ ಕೃಷ್ಣಪ್ಪನವರ ಒಡನಾಡಿ ಹೋರಾಟಗಾರ ನನ್ನ ಸಹೋದರ ಎಂ ಗುರುಮೂರ್ತಿಯವರು ಈ ಹುಟ್ಟು ಅನ್ನೋದು ಆಕಸ್ಮಿಕ ಬಂಧುಗಳೇ, ದಯವಿಟ್ಟು ಕ್ಷಮಿಸಿ. ಯಾಕೆ ಈ ಸಂದರ್ಭದಲ್ಲಿ ನಾವು ಹುಟ್ಟಿನ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಈಗ ಹುಟ್ಟಿನಿಂದ ಆಕಸ್ಮಿಕವಾಗಿ ನನ್ನ ಕನ್ನಡ ಮಾತೃಭಾಷೆಯ ಚಲುವಾದಿ ಅಥವಾ ಒಲೆಯ ಜನಾಂಗನ ಹುಟ್ಟಿನಿಂದ ಆಕಸ್ಮಿಕವಾಗಿ ಮಾದಿಗ ಕನ್ನಡ ಮಾತಾಡುವ.